ಗಡಿಯ ಗಡಿಯ ದೀಪಗಳೇ ಹಂಚಿಲ್ಲ ಇಲ್ಲಿ.
ದೀಪಗಳು ಅನ್ಸ್ತಾ?
ಹ್ಞೂ, ಹಂಚಿದ್ದೀನಿ. ಎಲ್ಲ ಯಾರು ಇನ್ನ ಬಂದೇ ಇಲ್ಲ.
ಬರ್ತಾರೆ ಬರ್ತಾರೆ, ಎಲ್ಲರಿಗೂ ಹೇಳ್ತೀನಿ.
ಸರಿ, ನಾನು ಗಣೇಶ್ ಅಂತ ಕೊಟ್ಟು ಬರ್ತೀನಿ.
ಅಯ್ಯೋ, ಒಳ್ಳೆ ಗಣೇಶನ ಕತೆ ಆಯ್ತಲ್ಲ. ಏನು ಅಲ್ಲೇ ಇದ್ದೋಗ್ಬಿಡೋದೆ, ಮನೆ ಮಠ ಏನು ಬೇಡ ನಿಂಕ?
ಹಾ, ಏನು ಬೇಡ, ಓಡ್ ಬರ್ತೀನಿ. ಮುರಳಿ ಕೇಳಿದ್ನೆ, ಅವನೊಬ್ನೇ ಇತ್ತಾನ ಗಣೇಶನ ಹತ್ರ.
ಸರಿ ಹೋಗಪ್ಪ. ಬಾಮ್ಮ ಚೈತನ್ಯ. ಗೀತಾ ಇಲ್ಲ? ಹಾಂ, ಬತ್ತಾಳತ್ತೆ. ಮುಂದಿನ ವರ್ಷ ನಿನ್ ಗಂಡ ಮನೆಗೂ ಹಿಂಗೆ ಕುಳಿಸ್ಬೇಕಮ್ಮ ಗೌರಮ್ಮನ. ಮದುವೆ ಆದ್ರೆ ಹಿಂಗೆ ಕುಳಿಸ್ತೀನಿ ಹೇಳಜ್ಜಿ. ಅದೇನು ಆದ್ರೆ ಅಂತ ಇದೆಯಾ? ಹಾಂ ಹ್ಞೂ, ಇವಳು ಸ್ನೇಹ ಮದುವೆ ಆಗ್ಬೇಕಂತೆ ಆ ಹುಡುಗನ್ನ. ಹಾಂ, ಇದೇನು ಸಾವಿತ್ರಿ ಹಿಂಗೆ ಹೇಳ್ತಾ ಇದೆಯಾ? ಹ್ಞೂನತ್ತೆ, ಗಲಾಟೆ ಮಾಡ್ತಾಳೆ, ನಾನೇ ಮದುವೆ ಆಗ್ಬೇಕು ಆ ಹುಡುಗನ್ನ ಮಾತಾಡ್ರಿ ಅಂತ. ನೋಡಿರೋದು ಒಂದು ಹುಡುಗಿನ, ಮದುವೆ ಮಾಡ್ಕೊಳೋದು ಇನ್ನೊಂದು ಹುಡುಗಿನ. ಆ ಹುಡುಗನ್ಕಿನ್ನ ತಿಳಿದು. ಓ, ಇವಳು ಇಷ್ಟಪಡ್ತಾ ಇರೋದು ಆ ಹುಡುಗನ್ಕಿನ್ನ ತಿಳಿದ ಹಂಗಾದ್ರೆ? ಹ್ಞೂ ಅತ್ತೆ, ಇನ್ನ ತಿಳಿದು. ಅತ್ತೆ, ಸೀರೆ ಚೆನ್ನಾಗಿ ಉಡ್ಸಿದ್ಯಲ್ಲತ್ತೆ? ಉಡ್ಸಿದ್ದೀನಿ. ಎಲ್ಲ ಪೂಜೆ ಎಲ್ಲ ಆದಮೇಲೆ ನಾಳೆ ಇಲ್ಲ ನಾಳಿದ್ದು ತೆಗೆದ್ಬಿಟ್ಟು ಎಲ್ಲ ಅರಿಶಿನ ನೀರಾಗಿ ತೊಳೆದ್ಬಿಟ್ಟು ಎತ್ತಿಕ್ಬಿಡ್ತೀನಿ ಹಂಗೆ. ಚೆನ್ನಾಗದೆ ಸಾವಿತ್ರಮ್ಮ, ಅಲಂಕಾರ ಚ ಮಾಡಿರೋದು ಚೆನ್ನಾಗದಲ್ಲ? ಹ್ಞೂ ಚೆನ್ನಾಗದೆ. ಎಲ್ಲತ್ತೆ ರೂಪ ಸಂಧ್ಯಾ ಎಲ್ಲ? ಅವರಮ್ಮ ಅವರು ಇಬ್ರು ಒಂದೊಂದು ಕೆಲಸ ಮಾಡ್ಕೊಂತವ್ರೆ. ಸಾವಿತ್ರಮ್ಮ ಕುಂಕುಮ ಇಕ್ಕ ಕೂತ್ಕ. ಚೈತನ್ಯ, ನೀನು ಕುಂಕುಮ ಇಕ್ಕಮ್ಮ. ಅವ್ರಿಗೆ ಅಷ್ಟು ಬುದ್ಧಿ ಹೇಳ್ರಮ್ಮ, ಬುದ್ಧಿ ಹೇಳ್ರಿ. ದೊಡ್ಡವ್ರು ಹೋಗಿ ಮಾತಾಡಿ ಎಲ್ಲ ಮಾಡಿ ಇವಾಗ ಹಿಂಗಂತಂದ್ರೆ ಆಗದ ಮಾತು. ಅವ್ರಿಗೆ ಅಷ್ಟು ಬುದ್ಧಿ ಹೇಳ್ರಿ. ಏನೋ ಆ ದೇವರೇ ಬುದ್ಧಿ ಕೊಡ್ಬೇಕತ್ತೆ, ಆಟ ಹಿಡಿತಾಳೆ. ಆ ಗಣೇಶಪ್ಪನೇ ಬುದ್ಧಿ ಕೊಡ್ಲಿ ಅವಳ್ಕ. ಏನ್ ಮಾಡ್ತಾಳೆ? ಸರೋಜಕ್ಕನು ಬಂದವಳೆ. ಸರೋಜಿ ಬಂದವಳೇನ? ಕರ್ಕೊಂಬರ್ಬೇಕಾಗಿತ್ತು. ಅಯ್ಯೋ, ಬಾಯ್ ಬಡ್ಕೊಂತಾಳೆ ಕೂತ್ಕೊಂಡು. ಸಾವಿತ್ರಮ್ಮನ್ ಕೊಟ್ಟೈತಲ್ಲ, ನನ್ಕೇನ್ ಕಜ್ಜಿ? ಇರ್ಲಿ ಕಮ್ಮ. ಕಾಮಾಕ್ಷಿನ ಕೂಬಿಟ್ಟು ಬಂದಿದ್ದೆ, ಆ ಜಾಗ್ವಾರ್ನು ಕಾಮಾಕ್ಷಿನ ಏನೋ ಇನ್ನೂ ಬಂದಿಲ್ಲ ಅವರು. ಅಲ್ಲ, ಸ್ನೇಹ ಇಂಥ ಕೆಲಸ ಮಾಡ್ತಾಳೆ ನಂಗೆ ಯಾಕೋ ಮುಂಚಕ್ಕೆ ಬಲೆ ಬೇಜಾರತ್ತದಮ್ಮ. ಅವಳು ನೆನ್ಸ್ಕೊಂಡ್ರೆ ಕೋಪ ಬರ್ತದ ನಂಕ. ನಾನು ನೆನ್ನೆ ಎರಡು ಬಿಟ್ಟಿದ್ದೀನತ್ತೆ, ಎರಡು ಬಿಟ್ಟಿದ್ದೀನಿ ಸರಿಯಾಗಿ, ಅಷ್ಟು ಕೋಪ ಬಂದಿದೆ. ಇವಳು ಚೆನ್ನಾಗಿ ಹೊಡೆದವಳೆ. ಹೇಳು, ಏನಕ್ಕಿಂತ ಕೆಲಸ ಮಾಡಬೇಕು? ಅಲ್ಲ, ಓದ್ತಾವಳೆ, ಇನ್ನೂ ಓದಕ್ಕಾಗಲ್ಲ? ಓದಕ್ಕೆ ಇಷ್ಟ ಇಲ್ಲ ಅಂತ ಅವಳ್ಕ. ಹ್ಞೂ, ಇನ್ನು ನಿಂತವ್ರಿಗೆ ಏನು ಹೇಳೋದು? ಗೀತಾ ಬಮ್ಮ, ನಿಮ್ಮ ಅಮ್ಮನ ಓದ್ಲ ಊರ್ಕ? ಹ್ಞೂ ಓದ್ಲತ್ತೆ. ಅದ್ಯಾಕ ಊರ್ಗೆ ಹೋಗು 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 ಅಂತ ಅಂತ ಐತಂತೆ. ಅದೇನೋ ಹೋಗು ಹೋಗು ಅಂತವಳೆ, ನಂಗೆ ಯಾಕೋ ಮನ್ಸಿಗೆ ಬೇಜಾರು, ಓದ್ತೀನಿ ಅಂತಂದ್ಲು. ಹಂಗೇನಿಲ್ಲ ಹಂಗೇನಿಲ್ಲ, ಮಗುನ್ ಕರ್ಕೊಂಬಂದಿದ್ಲಲ್ಲ, ಇನ್ನೇನು ನಾವು ಬಯಗೆ ಬಿದ್ದಾನ ಅಂತ ಹೇಳಿದ್ದು. ಹ್ಞೂ ಸರಿ ಬಿಡು, ಬರ್ತಾಳೆ ಹಬ್ಬ ಮುಗಿದ್ಮೇಲೆ. ಹಬ್ಬ ಮುಗಿದ್ಮೇಲೆ ಬಂದು ಒಂದು ಎರಡು ದಿವಸ ಇದ್ಬಿಟ್ಟು ಹೋಗ್ಲಿ ಬಿಡು. ಅತ್ತೆ, ಚೈತನ್ಯಕ ಸಾವಿತ್ರಕ್ಕನ್ ಕೊಟ್ಟಿದ್ರಲ್ಲ, ನಂಗೇನು ಬೇಡ ಬಿಡು. ಆಯ್ಯ ಇಕ್ಕಮ್ಮ, ಅರ್ಶಿನ ಕುಂಕುಮ ಇಕ್ಕ. ಎದೇಳ್ರಿ ಎಲ್ಲ ಒಂದೊಂದು ಒಬ್ಬತ್ತು ತಿನ್ನಿರಂತ. ಬೇಡ ಅತ್ತೆ, ನಾವು ಮಾಡಿದ್ದೀರಿ. ಅಂಬುಜಿಗೆ ಜ್ಞಾನ ತಪ್ಪಬೇಕಾಯ್ತು ನೋಡು. ಹ್ಞೂ, ಇವಾಗ ಬಂದ್ಬಿಟ್ಟಿರು ನಮ್ಮ ಮನೆಕ. ಚೆನ್ನಾಗೈತೆ ಜ್ಞಾನ, ಇವಾಗ ಬರಲ್ಲ. ವರಮಹಾಲಕ್ಷ್ಮಿ ಹಬ್ಬದ ದಿವಸ ಬಂದಿದ್ಲಮ್ಮ, ಅವಾಗ ಜ್ಞಾನ ಏನೋ ಕೆಟ್ಟೋಗಿತ್ತು, ಬಂದಿದ್ಲು. ಅದೇ ಬಂದಿದ್ಲಲ್ಲ, ಇವಾಗ ಬರಲ್ಲ ಬಿಡು. ಇನ್ನೆಲ್ಲಿ ಬರ್ತಾಳೆ? ಹ್ಞೂ, ಹಾವು ಮುಂಚೆ ಆಟಂಗೆ ಆಡ್ತಾಳೆ. ಹ್ಞೂ ಸರತ್ತೆ, ಓದ್ತೀರಿ ಕೆಲಸ ಅದೇ. ಹ್ಞೂ ಸರಮ್ಮ.
ಅಲ್ಲಲೇ, ನೀನು ಹೋಗ್ಬಿಟ್ಟು ಮನೆಗೆ ಬೆಚ್ಚಗೆ ಇದ್ಬಿಟ್ರೆ ಇಲ್ಲಿರೋ ಇರೋರು ಯಾರು? ಲೇ, ಅದಕ್ಕೆ ಹಂಗ್ ಮಾತಾಡ್ತಾ ಇದೀಯಾ? ಇಲ್ಲ ಇದನ್ನಲ್ಲ, ನಾನು ಮನೆ ಹತ್ರಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡ್ ಬರೋ ಪಟ್ಟಿಗೆ ಇಷ್ಟೊತ್ತಾಗೋಯ್ತು. ಇದ್ಯಾಕ ಎಲ್ಲ ಇವಾಗ ರೆಡಿ ಮಾಡ್ಬಿಟ್ಟವ್ರೆ? ಹ್ಞೂ, ನಿಮ್ ಗುಂದಳಪ್ಪನ್ ಬಂದು ರೆಡಿ ಮಾಡ್ಬಿಟ್ಟು ಅದ್ನು. ನೋಡಪ್ಪ, ಈ ವರ್ಷ ಅಷ್ಟೇ, ತಿರ್ಗ್ ಗಣೇಶನ್ ಗಣೇಶನ್ ಅಂತ ನನ್ನ ಹತ್ರಕ್ಕೆ ಬರ್ಬೇಡ. ಆಪಲ್ಗೆಲ್ಲ ಕೊಳ್ಸ ಬಟ್ಟೆ ನೋಡಿ, ಕೈಗೆಲ್ಲ ಹೆಂಗಾಗವೆ? ಹೋಗ್ ಕುತ್ಕೊ ಕುತ್ಕೊಂಡು ಮನೆ ಕುತ್ಕೊಂತೀಯ ಹೋಗಲೇ, ಯಾಕ್ ಬೇಕು ಹೋಗ. ಯಾಕ ಮುಳ್ಳೆ ಹಿಂಗ್ ಮಾತಾಡ್ತಾ ಇದೀಯಾ? ಲೇ, ನನ್ನ ತಲೆ ಮೇಲೆ ಬಿತ್ತಿರೋದೇನ? ಏನ್ ಹೇಳ? ಎಲ್ಲ ಇವಾಗ ರೆಡಿ ಮಾಡಿಟ್ಬಿಟ್ರೆ ನಿಧಾನವಾಗಿ ರೆಡಿ ಮಾಡಿದ್ರೆ ಆಗ್ತಾ ಇರ್ಲಿಲ್ಲ. ಇಂಥ ಮಾತುಗೆಲ್ಲ ಮಾತಾಡ್ಬೇಡಲ್ಲೇ ನೀನು. ಲೇ, ಬಾಯಿ ಮುಚ್ಕೊಂಡು ಹೋಗಲೇ. ಲೈಟಿಗೆ ಹಾಕ್ಸ ಅಂತ ಹೇಳ್ಬಿಟ್ಟು ನಾನಂದ್ರೆ ಹೂವ ಪಣಿಸ್ತಾ ಇದ್ದೀನಿ ನಾನು. ನೀನ್ ಲೈಟಿಗೆ ಹಾಕ್ಸ ಇರೋ ಅಂತಂದ್ರೆ ಪುಟ್ಟಕ್ಕನ ಮನೆ ಹತ್ರಕ್ಕೆ ಹೋಗಿದ್ದೆ. ಇವಾಗೆಲ್ಲ ಲೈಟಿಗೆ ಹಾಕವ್ರಲ್ಲ, ಇನ್ನೇನ? ಇನ್ನಾರಷ್ಟು ಗಣೇಶ್ ಮೇಲೆಲ್ಲ ಲೈಟಿಗೆ ಬಿಡ್ಬೇಕಾಗಿತ್ತು. ಗಣೇಶ್ ಮೇಲೆ ಲೈಟಿಗೆ ಬಿಡ್ಬೇಕೇನ? ಬಿಡಿಸ್ತೀನಿ ಸುಮ್ಮನೆ. ಏನಕ್ಕೆ ಹಿಂಗ್ ಗಲಾಟೆ ಮಾಡ್ತಾ ಇದೀಯ ನೀನು? ಹೂನಪ್ಪ, ನಾವೇನ್ ಮಾತಾಡಿದ್ರು ನಿನ್ ಕಣ್ಣಿಗೆ ಹಂಗೆ ಕಾಣಿಸ್ತದೆ. ಲೇ, ಇವಾಗ ನೀನ್ ಮನ್ಕೋಬೇಕೇನ? ಮನೆಗೆ ಹೋಗಿ ಮಲ್ಕೊಬೇಕೇನ? ಲೇ, ನೀ ಹಿಂಗೆಲ್ಲ ಮಾತಾಡಂಗಿದ್ರೆ ನೋಡು ಅಷ್ಟೇನ, ನಾನ್ ಸುಮ್ಮನೆ ಇರಲ್ಲ. ಅದಕ್ಕ ಮಕ್ಕ ಹಂಗ್ ಕಿತ್ಕೊಂಡು ನಿಂತ್ಕೊಂಡಿದ್ಯಾ? ಯಾಕೂ ಇಲ್ಲ ಬಿಡಲೇ, ಯಾಕೆ ಸುಮ್ಮನೆ? ಇಲ್ಲ ಏನ್ಲ ಇಷ್ಟೊತ್ನಾಗ ಎಗ್ಗನುಗಳಂಗೆ ತಿತ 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 ಅಂತ ಹೇಳಿ. ಲೇ ಬಾಣ ಮುಲ್ಯ, ನೋಡ್ ಚಪಾತಿ ಅತ್ತೆ, ಇಲ್ಲಿ ನೋಡ್ಕೊಳಕ್ಕಾಗಲ್ಲ ಅವನ. ಕುತ್ಕೊ ಕುತ್ಕೊಂಡು ಮನೆ ಹತ್ರಕ್ಕೆ ಹೋಗ್ತಾನೆ, ಯಾರು ನೋಡ್ಕೊಂತಾರೆ ಇಲ್ಲಿ? ಲೇ, ನಾನು ಹೋಗಂತೀನಿ, ಹೋರ ನೀವು ಹೋಗ್ ನೀವು, ನಾನು ಹೋಗಂತೀನಿ. ಮನ್ಕೊ ಮುಖವರ. ಏನ್ ಬೇಡ ಬಿಡು, ನಾನೇ ನೋಡ್ಕೊಂತೀನಿ, ಯಾಕ ಸುಮ್ಮನೆ? ಲೇ, ಆಪಲ್ ಏನೋ ಹತ್ತು ಗತ್ತಿಗೆ ಇರೋ ತಂಬುತ್ತಿದ್ಯಾ? ನಚ್ಚು ಮೆತ್ತಗೆ ತಡಕತ್ತೇಳ. ಪೋತಿ ಪೋತಿ ನೋರಪ್ಪ, ಕೈಲೆಲ್ಲ ಒಬ್ಬ ಬಿಲ್ಬೊಮ್ಮುತ್ತವೆ. ಹ್ಞೂ, ಆಪಲ್ ಬರೋದೇ ಗಟ್ಟಿಗ, ಮೆತ್ತಗೆ ಇರೋ ಅಂದ್ರೆ ಕುಲ್ಲೋಗಿರ್ತಾವ ಅವು. ಓ ಹೌದಾ, ತಡು ಬಿಡು. ಎಲ್ಲ ತಿತ್ತಾಣ ಇವಾಗ ದೋತ್ ಬಿಟ್ಟು ಒತ್ತಾಗ್ತಾವನೆ. ಲೇ, ಇದ್ಯಾಕತ್ತೆ ತಿಳಿಗಿಕ ಹೊರಗಿಕ ಬಂದಾಗಲ್ಕ ಎಲ್ಲಾನು ಪೇಪರ್ ಸುತ್ತಾಡೆ ಬಾಣು. ಏ, ವಡೆ ಬಂದ ಅಲ್ಲ ಅವು, ಲಾಡು. ಹ್ಞೂ, ನಾರು ನಾರು. ನೊಣ ಎಲ್ಲ ಮುಚ್ಚಬಾರ್ದು ಅಂತ ಇವಾಗ ಹಂಗೆ ಮಾಡೋದು. ಎಲ್ಲ ತಿಂಡಿಗೂ ಪೇಪರ್ ಸುತ್ತಿ ಕೊಡ್ತಾರೆ. ಓ ಅಂದೆ ಅಂದೆ, ತಡಿ ತಡಿ. ಇವಾಗ ನಿಮ್ಮಿಬ್ರು ಕಿತ್ತಾರ್ ಬರಪ್ಪ. ಒಂದು ವಾರದಿಂದ ಇಬ್ರು ದತ್ತ ತಡಿ. ಅಲ್ಲ, ವಾಡಿಂದ ಎಲ್ಲರ ಹತ್ರ ತಾತಳಿ ತಗೊಂಡು ದಣ ತಿನ್ನುತ್ತೆ. ಇವತ್ತು ತಿತ್ತಾಡಿ ಹೆಂಗ ಹೆಂಗ ಮುಲ್ಲಿ ಬಾನ ತಿತ್ತಾಬಿಡಲೇ. ಮತ್ತೆ ನೋಡು, ನನ್ನ ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡ್ ಬರೋ ಪಟ್ಕೆ ಎಷ್ಟು ಮಾತಾಡ್ತಾವನವನ. ನಾನು ಒಬ್ನೇ ಬಿಟ್ಟು ಒದ್ಲಾಡ್ತಾ ಇದ್ದೀನಿ ಇಲ್ಲಿ. ಹಾ ಲೇ, ನೀನು ಒಬ್ನೇ ಬಿಟ್ಟು ಒದ್ದಾಡ್ತಾ ಇಲ್ಲ, ನಾನು ಒದ್ಲಾಡ್ತಾ ಇದ್ದೀನಿ. ಲೇ, ಬಾಯ್ ಮುಚ್ಕೊಂಡು ನಿಂತ್ಕೊಳ್ಳ. ಲೇ, ನೀನ್ ಬಾಯ್ ಮುಚ್ಕೊಂಡು ನಿಂತ್ಕೊಳ್ಳ, ನೀನ್ ಬಾಯ್ ಮುಚ್ಕೊಂಡು ನಿಂತ್ಕೊ. ನನ್ನ ತಲೆ ಮೇಲೆ ಬಿದ್ದಿರೋದೇನಿಲ್ಲ, ಬೇಕಾದ್ರೆ ಮಾಡ್ಕೊ, ಬೇಕಿದ್ರೆ ಬಿದ್ದಿರ್ಲಿ. ಹೂನಪ್ಪ, ನನ್ನ ತಲೆ ಮೇಲೆ ಬಿದ್ದದೆ, ನಿನ್ ತಲೆ ಮೇಲೆ ಏನ್ ಬಿದ್ದದೆ? ನನ್ನ ತಲೆ ಮೇಲೆ ಬಿದ್ದಿರೋದು. ನಾನೇ ಗಣೇಶ್ ನಿಕ್ಬೇಕು ಅಂತ ಎಲ್ಲ ಕಲೆಕ್ಷನ್ ಮಾಡಿದ್ದು. ಬಿಡು, ಆಯ್ತು, ಹೋಗ್ ಮಲ್ಕೋ ಹೋಗು ನಿನ್ ಪಾಡಕ್ ನೀನು. ಬೆಳಗ್ಗೆ ಬಾ ಪೂಜೆ ಟೈಮ್ಕ. ಲೇ, ತಿತ್ತಾಬೇಡ, ಕಲ್ಲಿಡೀರ ತಿತ್ತಾಬೇಡ. ನೋಡ್ ಚಪಾತಿ ಅತ್ತೆ ಎಷ್ಟು ಮಾತಾಡ್ತಾವನೆ.
ಲೇ ಬಾನು, ಇದು ತಾಪಲ್ ಹತ್ತತೇನೋ ಇಲ್ಲ ನೆಲ್ದಾಗ? ಅದು ಅಂದೆ ಇಲ್ಲಿ ತೆಜ್ಜಿ ಬೇಡಲೆ. ನಮ್ಮ ಮನೆ ಮುಂದೆ ನೂರ ಕಟ್ಟಣ ಐತೆ. ಹ್ಞೂ, ಅದು ಬಾಡಿಗೆ ತಂದಿರೋದು, ಅವ್ರಿಗೆ ವಾಪಸ್ ಕೊಡ್ಬೇಕು. ಎತ್ತಂತೆ ಬಾಡಿಗೆ? ದಿನಕ್ಕ ನಾನ್ನೂರು ರೂಪಾಯಿ. ಅಯ್ಯ, ದಿನಕ್ಕ ನಾನ್ನೂರು ರೂಪಾಯಿ ದಿನ ಕೊಡ್ತೀನಿ ಬಿರು. ಅದಂದ ಇಲ್ಲಿ. ಏ, ಇವಾಗ ಹೋಗಿ ನೀನ್ ಮಲ್ಕ ಹೋಗತ್ತೆ. ಲೇ, ಇಬ್ರು ಕಿತ್ತ ಬರ್ರ, ಕಿತ್ತ ಬರ್ರಿ. ಕಲ್ಲಿರ ಇದ್ರ ನಾನೆಲ್ಲ ಕಿತ್ತಾಡಿಲ್ಲಮ್ಮ. ಯಾರ ಮೇಲೆ ಜಗಳಕ್ಕೋಗಿ ಏನ್ ಬರ್ಬೇಕು ನಂತ. ಅಯ್ಯೋ ಭಗವಂತ, ದಿನಿ ಮರುದಿದ್ದಂಗೆ ಕಿತ್ತಾಡಲ್ಲೋ, ಯಾಕೆ ಹಿಂಗ್ ಕಿತ್ತಾಡ್ತಾ ಇದ್ದೀರಿ ಇವಾಗ?
ಲೇ ಮುರ್ಲಿ, ಬಾರ ಮಲ್ಕ ಬಾರ.
ನೀನ್ ಮಲ್ಕ ಹೋಗ, ಸುಮ್ಮನೆ ನನ್ನ ತಲೆ ತಿನ್ಬೇಡ.
ಇಷ್ಟೊತ್ತು ಚೆನ್ನಾಗಿತ್ತಲ್ಲ, ಇವಾಗ ಏನಾಯ್ತಾ? ಇದಾಕ್ಲೆ ಸರಸ್ವತಿ ಇವ್ರಿಬ್ರು ಹಿಂಗೆ ನಿಂತವ್ರೆ.
ಕಿತ್ತಾಡ್ತಾರಮ್ಮ ದೇಮ.
ಅದಕ್ರೆಲ್ಲ ಕಿತ್ಲಾಡ್ತಾ ಇರೋದು? ವಾರದಿಂದ ಆ ಪಾಟಿಗೆ ಬಿದ್ದು ಇವಾಗ ಕಿತ್ಲಾಡ್ತಾ ಇರೋದ?
ನಿನ್ನ ಮೊಮ್ಮಗಳೇ ಜಗಳಕ್ಕೆ ಬರ್ತಾ ಇರೋದು ನನ್ನ ಮೇಲೆ. ಮುಂದಿನ ವರ್ಷಕ್ಕೆ ನಾನು ಕೂಗ್ಲಿ ಗಣೇಶ್ ಸಿಕ್ಬೇಕು ಬಾ ಅಂತ ಅವಾಗ ಹೇಳ್ತೀನಿ. ಇವಾಗೇನೋ ಹಂಗೆ ಬದಲಾಗ್ಬಿಟ್ಟಿದ್ದೀನಿ, ಇರ್ತೀನಿ. ಮುಂದಿನ ವರ್ಷ ಕೂಗ್ಲಿ. ನಾನು ಅಷ್ಟೇ, ಬೇಕಾಗೇ ಇಲ್ಲ ನಂಗೆ. ಏನಕ್ಕೆ ಬೇಕು, ಯಾರನ್ನ ಇಟ್ಕೊಂಡ್ಲಿ, ಬೇಡ ಬಿಡು. ಅವ್ರವ್ರ ಸುಖ ನೋಡ್ಕೊಂತಾರೆ, ಮಿಥುನಾದರೆಲ್ಲ ನಾವು ಹಾಕೊಂಡ್ಲಿ. ಅಯ್ಯಯ್ಯೋ, ಇವಳಿಬ್ರಿಗೂ ಏನಾತಮ್ಮ ಹಿಂಗಿತ್ತಿತ್ತಾವಡೆ ಇವಳಿಬ್ರುನು.
ಲೇ ಅದ್ಯಾಕ್ರೆ ನೆಲ್ದಾಗ ಮಲ್ಕೊಂಡಿರೋದು?
ಹ್ಞೂ, ನೆಲದಾಗೆಲ್ಲ ನಾನ್ನೂರು ರೂಪಾಯಿ ಕೊಟ್ಟಿರೋದು ಈ ಮ್ಯಾಟ್ಕ. ಎಷ್ಟು ಕಿಲಿನಾಗದ್ ನೋಡು. ಲೇ, ಒಂದು ತತ್ತ ಮರ, ನೀವಿಬ್ರು ಮನೆ ತೋಡೆ, ನಾನು ಇಲ್ಲಿ ತುತಂದಿದ್ದೀನಿ ತಾವಳು ಆತ. ಏನ್ ಬೇಕಾಗಿಲ್ಲ.
ಸರಸ್ವತಿ ಹೋಗಿ, ನಾನು ನೀವು ಜೊತೆಗಿಲ್ಲೇ ಮುಟ್ಕೊಂತೀನತ್ತ.
ಅಯ್ಯ, ನಾನೇನು ಹೋಯ್ತು, ನಾನು ಇಲ್ಲೇ ಮುಖತ್ತೀನಿ, ನೀನು ಮುಖ ಮದ್ದೇಮ. ಲೇ, ನಾಳೆ ಕಾಂತಲ ಬಿಚ್ಚಿಡೋ ದನ ತಿನ್ನ ಐದ್ ದಿವಸ ಬಿಡಕ್ಕಾಗಲ್ಲ. ಇವಾಗ ಏನ್ ಕಿತ್ತಾತಾಡಿ, ಇನ್ನ ಐದ್ ದಿವಸ ಏನು ಇದು ತುಗ್ಲಿಕೊಂಡು ಕಿತ್ತಾತಿರನ? ಬರ ಬರ, ನಾಳೆ ಕಾಂತನ ಬಿತ್ತಿಡೆ. ಚಪಾತಿ ಅತ್ತೆ, ನೀನ್ ಸುಮ್ಮನೆ ಇರ್ಬೇಕು, ನಾವೇನ ಮಾಡ್ಕೊಂತೀರಿ, ನೀನೇನ್ ಮಾತಾಡ್ಬೇಡ. ಒಳ್ಳೆ ಮಗ ನೀನು ಮುಳ್ಳಿಗನ. ಆ ಎತ್ತಾಲೆ ಅಂತಂದ್ರೆ ನನ್ನ ಮೇಲೆ ಇಕ್ಕಿದ್ಯಲ್ಲ. ಎತ್ತಾಲ ಮುತ್ತೆ ಇಲ್ಲ ಇಡಲೆ ಮಕ್ಕಳಲ್ಲೇ ಭಯ ಮತ್ತಂದ ಮತ್ತೆ ಅಲ್ಲ ಮಕ್ಕ ಮಮ್ಮ. ಅದು ಏನಂತಿ ನೀನ?
ಏ ಮಲ್ಕಳ, ಅಲ್ಲ ನೋಡಲ್ಲ ಸಿಕ್ಕೋನು ಎಲ್ಲ ಇವಾಗ ರೆಡಿ ಮಾಡ್ಬಿಟ್ಟು ಹೊಲ್ಟೋಗ್ಬಿಟ್ಟವನೆ.
ಬೆಳಗ್ಗೆ ಏನೇನ್ ತತ್ತಾದೇನೋ ಅದಕ್ಕೆ ಇವಾಗ ನರಿ ಮಾಡ್ಬಿಟ್ಟು ಒತ್ತೋಗ್ತಾವನೆ. ಹೇಳೋಣ ತನ್ ಬುರಿ, ಏನ್ ಮಾಡಕ್ಕಾಗ್ತದೆ? ಅಲ್ಲ, ಇವೆಲ್ದು ನೋಡಮ್ಮ, ವಾರದಿಂದ ಅವಳ ಹತ್ರ ಇವಳ ಹತ್ರ ತಾತಿ ತಮ್ಮಂದ ಇವಾಗ ಅವು ಮುಂತಿತ್ತಾಳೆ ಅಂತಿತ್ತಾಳೆ. ಏನು ಇವ್ರು ಕೇಳೋದ ಇಬ್ರಿಕೂನು?
ಹಾ, ನಾನು ಹಸಿಮಿಷನ ಕಟ್ಟಕ್ಬೇಕಾಗಿತ್ತು, ಒಳಗೆ ಕಟ್ಟಾಕ್ತೀನಿ. ಹ್ಞೂ, ಗಣೇಶನ ತೋರ್ಕು ಈಚೆಗೆ ಇರಲಿ ಬಿಡು, ಇಲ್ಲೇ ಬಂದತ್ತು ಒಣ್ಕಣಣ.
ಅಲ್ಲ, ಮಳೆಗಿಲ್ಲ ಬಂದ್ರೆ ಎಲ್ಲ ಏತ್ತಾತದಮ್ಮ, ಅದಕ್ಕೆ ನಾಳೆನ ಬಿತ್ತಿತ್ತೆ ಚೆನ್ನಾಯ್ತದೆ. ಮಳೆ ಬಂದ್ರೆ ನಾನು ಕೊಡೆ ಹಿಡ್ಕೊಂತೀನಿ, ಸುಮ್ಮನೆ ಇರು ಸರಸ್ವತಿ ಅತ್ತೆ ನೀನ.
ಇವನು ನಮ್ಮ ಹುಳ್ಳಿಗೆ ನಿದ್ದೋಗ್ಬಿಟ್ನು.
ನಂಗೂ ತಿಥಿ ಬರ್ತದಮ್ಮ.
ಲೇ ಬೆಳಗ್ಗೆ ಕಡುಬುಗಳು ಮಾಡಿದೆ, ನಂಗೊಂದು ನಾಲ್ಕು ಕೊಡಲೆ.
ಹ್ಞೂ, ಕೊಚ್ಚಿನ ಬಿಡು. ನಿನ್ನಿಬ್ಬರಿಗೆ ಏನ್ ಮಾಡ್ಕೊಂತೀಯ ನೀನ?
ಅದೇ ಇಬ್ಬರಿಗೆ ಏನು ಮಾಡ್ಕೊಳೋದೊಂದು ನಾಲ್ಕು ಐದು ಕೊಟ್ಬಿಡು. ಎರಡು ಸಾವಿರ ಮಾತು ಏನೈತೆ?
ಅಯ್ಯ, ನಮ್ಮ ಯಜಮಾನಪ್ಪನ ತೇಳ ಇಲ್ಲ ಓ ನಾನು. ಹ್ಞೂ.
ನಿನ್ನ ಹತ್ರ ಇದ್ರೆ ಕೊಡು.
ಅಮ್ಮ, ನಮ್ಮ ನೂಪಕ ತಂದ್ಯಾಕ ನಮ್ಮ ಗುಂದಾರಮ್ಮನ್ಕ ನಮ್ಮ ಲಮ್ಮನ್ಕ ಇತ್ತು ದನಕ ತೀಡೆ ತನ್ನಿರೋದು ನಾನು. ನನ್ನ ಹತ್ರ ಒಂದೂರು ರೂಪಾಯಿ ತಾತಿಲ್ಲ ಇವಾಗ. ಹ್ಞೂ.
ನಮ್ಮ ಅಪ್ಪನ ಕೇಳಿ ಈಸ್ಕೊಡೆ.
ಹ್ಞೂ, ನಮ್ಮ ಅಪ್ಪನ ತೇಳಿ ತೋತೀನಿ. ನಮ್ಮ ಅಪ್ಪನ ನಮ್ಮ ಅಪ್ಪನ ಮನೆಗೆ ನೋಡು ನಾನು ಇರೋದು. ಹ್ಞೂ, ಎಂತ ಮಾತು ಹೇಳ್ತೀಯ? ಊನೇತ ತಿಳಿದಿಡಂಬರ ಮಾತುಳು. ನಮ್ಮ ಅಪ್ಪನ ಮನೆಗೆ ನಾನು ಕೆತ್ತ ಮಾತಾಡೋದ, ನಮ್ಮ ಮನೆಗೆಲ್ಲ ಕೆತ್ತ ಮಾತಾಡೋದ ಎಂದೇತಲ್ ನೋಡು. ಹ್ಞೂ, ಈ ಪಿಲ್ಲಿ ನಿದ್ದೆ.
ಅದೇನು ಮಾಡ್ತೀಯ ಅದೇನಲ್ಲೇ, ನಂಗೆ ಎರಡು ಸಾವಿರ ಕೊಡಲೆ, ಹಬ್ಬ ಮುಗಿದ್ಮೇಲೆ ನಾನು ಸಂಘಕ್ಕೆ ಕಾಸು ಕಟ್ಟಬೇಕು.
ನೋಡ್ತೀನಿರು. ಹ್ಞೂ, ತೊತ್ತಿನ ಬಿರಿನ ತೊತ್ತಿರತ್ ನೀನು.
ಹ್ಞೂ ಸರಿ ಕೊಡು. ಲೇ ಇದೇನ್ರಲ್ಲೇ ಸರಸ್ವತಿ ಜಯಮ್ಮ?
ಯದ್ವಾರ ಏನ್ ಇತ್ತತ್ತಾಗ ಬಂದಿದ್ಯಾ?
ಅಯ್ಯ ಸೈಲೆಂಟ್ ಮನೆ ಹತ್ರಕ್ಕೆ ಹೋಗಿದ್ನಿ ಸಂಘದ ದುಡ್ಡು ಕೊಡಕ್ಕ. ಅದೇನು ಎಲ್ಲ ಇಲ್ಲೇ ಮಲ್ಕೊಂಬಿಟ್ಟಿದ್ದೀರಿ? ಅಯ್ಯ ಗಣೇಶನ ಹತ್ರ ಯಾರು ಇಲ್ಲಲೇ ಜಗ್ವರ. ಅವ್ರು ಗಣೇಶ್ ನಿಕ್ಕ ಎಷ್ಟು ಕೊಟ್ಟೆ ಕಾಸು? ಕಾಸು ಗೀಸ್ ಕೊಡಿಲ್ಲಮ್ಮ. ಗಣೇಶ್ ನೀರಷ್ಟು ದಿವಸನೂ ಸಾಯಂಕಾಲ ಹೊತ್ತು ಬಂದು ಆ, ನೀವು ಆಡ್ಗ್ಲಾಕ್ರೆ ನಾನು ಡ್ಯಾನ್ಸ್ ಆಡ್ತೀನಿ ಅಂತ ಹೇಳ್ತೀನಿ.
ಅದು ತಡಿ ಬಿಡು. ಹ್ಞೂ.
ಡ್ಯಾನ್ಸ್ ಬರ್ತದೆ ನಿಂಕ? ನಾಳೆ ಇಷ್ಟೊತ್ತು ಕಾಡ್ ತೋರಿಸ್ತೀನಿ ನೋಡಿ ಡ್ಯಾನ್ಸು. ಹಾಂ ಜಯಮ್ಮ ಹಂಗೆ ಜರ್ಕಮ್ಮ, ನಾನು ಇಲ್ಲೇ ಮಲ್ಕೊಂತೀನಿ.
ದಾಡ್ವಾಡ ನಾದಪ್ಪನ ಉಕ್ಕಮತ್ತನ ಹೋವು.
ಅಯ್ಯ ಅವನಿಲ್ಲ, ಅಡಿಗೆ ಮಾಡಕ್ ಹೋಗೋಣ, ರಸ್ತಾರು ಬಿಡು, ಇಲ್ಲ ಅಥವಾ ಒಣ್ಕಂತೀನಿ. ಅಯ್ಯೋ ಮಲ್ಕೊಳ್ಳಮ್ಮ. ಅದಲ್ಲೇ ನನ್ನ ಮೇಲೆ ಬಂದು ಮಲ್ಕೊಂಡೆ. ಆಯ್ತು ಅಲ್ಲಿ ಮುಟ್ಟಿಲ್ಲಮ್ಮ.
ಮಗರ ಮಗರ ಬೆಳಗಿನ ಬಿಡಿನ ಎದ್ದಬಿಟ್ಟ. ಓಯ್ ನಾಗರಿಕ ಹಾಲು ತುಪ್ಪ ಬಿತ್ ಬಡನ. ಮುಂದುವರಿಯುವುದು.